ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ,
ಯಾಕೆ ಬರತ್ತಾನ ಈ ಕಡೆ? ಇವತ್ತು ಮಳೆದಾಗ ಸ್ವಲ್ಪ ನಿಮ್ ಸರ್ ನಿಮ್ ಜೋಡಿ ಸ್ವಲ್ಪ ಜಗಳಾರ ಮಾಡ. ಇವತ್ತ ಒಬ್ಬನಿಗೆ ಕೂತ್ ಕೂತ್ ಬೇಜಾರ ಆಗ್ತದ. ಇವಂಗ ಹಂಗಾರ ಮಾಡಿ ಇವ್ನ ಜೋಡಿ ಜಗಳ ತಗೊಂಡು ಶೆಡ್ಡಿಗರ ಬರಂಗ ಮಾಡು.
ಇಲ್ಲಿ ಅದೆಲ್ಲ ನಿಮ್ಗೆ ಚಲೋ ಆಗೈತಿ, ಕೊಬ್ಬರಿ ಚಲೋ ಬಂದಾವು. ಏಯ್, ನನ್ ಕಾಣಿಸೋದಿಲ್ಲೇನ?
ನಿನ್ ಕಣ್ ಕಾಣಿಸೋದಿಲ್ಲೇನ?
ನಿನ್ ಕಾಣಿಸೋದಿಲ್ಲೇನ?
ನಿನ್ ಕಾಣಿಸೋದಿಲ್ಲ ಕಣ್ಣ?
ಚರ್ಗಿ ಹೋಗ್ಲಿಲ್ಲ.
ನೀ ಹೋಗ್ದಿ, ನೀ ಬಂದ್ ಡಿಕ್ಕಿ ಹೊಡ್ದಿ.
ನೀ ಹೋಗಿದ್ದಿ, ನಾ ಹೋಗ್ದಿಲ್ಲ. ನಂದೇ ಹೋಗಿದ್ದಿ ಚರ್ಗಿ.
ನೀ ಎಡ್ ಬಂದ್ಯೋ? ಸೀದಾ ನನ್ ಚರ್ಗಿ ಎತ್ಕೊಡೋದು.
ನಂದ್ ಎತ್ ಕೊಡು.
ನೀ ಎಡ್ ಬಂದ್ಯೋ?
ನೀ ಎಟ್ ಬಂದಿ?
ನೀ ಎಡ್ ಬಂದಿ?
ನನ್ ಚರ್ಗಿ ಹೋದ್ರೆ ನನ್ಗ ಆವಾಜ್ ಆಗ್ತೇನ?
ನೀ ಯಾವಾಗ್
ನೀ ಆವಾಜ್ ಆಗ್ತೇನ?
ಮಗನ? ಅಷ್ಟ್ ಅವಾಜ್ ಇತ್ತ ಹಾಕ ಇದ್ರ ಶೆಡ್ಡಿಗ್ ಬಾ.
ಶೆಡ್ಡಿಗೆ ಬಾ,
ನೀ ನಿನ್ ತಿಂಡಿದ್ರ ಶೆಡ್ಡಿಗ್ ಬಾ.
ಆಯ್ತ್ ಬರ್ತೀನಿ ಹೇಳ. ಹಾ ಆಯ್ತ್ ಬರ್ತೀನಿ.
ಶೆಡ್ಡಿಗೆ ಹೋಗೋಣ ಬಾ.
ಈಗ ಏನಾಯ್ತು ಈಗ?
ಆಯ್ತ್ ಬಾ. ಏ ಶೆಡ್ಡಿಗ್ ಬಾ ನೀ, ಆಮೇಲೆ ಮಾತಾಡ್ಕೊ.
ಆಯ್ತ್ ಬರ್ತೀನಿ ಬರ್ತೀನಿ ಆಯ್ತು.
ಆಮೇಲೆ ಎರಡ್ ಗಂಟೆಗೆ ಬಾ ಮಧ್ಯಾಹ್ನ.
ಎಷ್ಟು ಗಂಟೆ ಬರ್ಬೇಕು? ಹ್ಮ್ ಆಯ್ತು ಹ್ಮ್ ಬರ್ತೀನಿ.
ಆಯ್ತು ಬಾ.
ಆಗಲೇ ನಾನು ಚರಗಿ ತೊಗೊಂಡು ಹೋಗುವಾಗ ನಮ್ಮ ಅಣ್ಣ ಇಲ್ಲೇ ಕೂತಿದ್ರು. ನಮ್ಮ ಅಣ್ಣಾಗ್ರು ಹೋಗಿ ಹೇಳ್ತೀನಿ. ನಾ ಒಬ್ಬನೇ ಹೋದ್ರೆ ಸರಿಯಾಗಲ್ಲ, ನಮ್ಮ ಜೊತೆಗೆ ನಮ್ಮ ಅಣ್ಣಗೂ ಕರ್ಕೊಂಡು ಹೋಗ್ತೀನಿ. ಯಾಕೆ ಇವ ಜಾಸ್ತಿ ಮಾತಾಡತ್ತಾನ.
ಅಣ್ಣ ಏನ್ ಮಾಡತ್ತಿ ನಾನು?
ಏನಿಲ್ಲ ನೋಡೋ, ಕೂತೇನ್ ಕೃಷ್ಣ. ಏನ್
ಮುಂಜಾನೆ ಹೋಗೋಣ.
ಯಾರ್ದೇ ಅದು?
ನಮ್ಮ ಚಿಕ್ಕಪ್ಪನ ಮಗ ನಾನು.
ಯಾಕಂತ ಏನೋ?
ಮಧ್ಯಾಹ್ನ ಎರಡು ಗಂಟೆಗೆ ಬಾ.
ಆಯ್ತಾ, ಹೋಗೋಣ. ಎಲ್ಲಿ ಎಲ್ಲಿ ಯಾವ ಸೀಟ್ ಐತಿ, ಎಲ್ಲೈತ ಅಲ್ಲಿ ಹೋಗೋಣ ಅಂತ. ಏನ್ ತಲೆ ಕೆಡ್ಸ್ಕೊಬೇಡ.
ನಾಟ ನಾಷ್ಟ ಗೀಷ್ಟ ಮಾಡ್ತೀನಿ.
ಸರಿ ಹೇಳ, ಆಯ್ತು. ನೋಡ್ ಕೃಷ್ಣ, ಏನ್ ತಲೆ ಕೆಡ್ಸ್ಕೊಬೇಡ. ಅವನಿಗೆ ಮಧ್ಯಾಹ್ನ ಹೋಗುಮಂತ.
ಹ್ಞೂ
ಮಧ್ಯಾಹ್ನ ಹೋಗಿ ಏನೈತಿ, ಅವ್ನ ಹೆಂಗ ಹುಡುಗರು ಇಟ್ಟಾನೇನ್ ಮತ್ತೆ?
ಹುಡುಗರು ಏನು ಮಾಡ್ಯಾನ ಗೊತ್ತಿಲ್ಲ.
ಮತ್ ನಾವ್ ಹುಡುಗರು ಕರ್ತಾನೇನು?
ಹುಡುಗರೇನು ಬೇಡಣ್ಣ,
ಈಗ ಕರ್ಸದಿದ್ರೆ ಹೇಳಿ, ಕರ್ಸ್ಬಿಡ್ತೀನಿ. ಅವ್ನ ಹೆಂಗೆ ಇರ್ಲಿ, ಅವ್ನ ಎಷ್ಟೇ ದಿನ ಹುಡುಗರು ಕರ್ಲಿ, ನಮ್ ಕಡೆ ಹುಡುಗರು ಅದಾರ. ನೀ ಏನ್ ತಲೆ ಕೆಡ್ಸ್ಕೊಬೇಡ.
ಬೇಡಣ್ಣ.
ಬೇಡ.
ಹ್ಞೂ ಚಿಕ್ಕಪ್ಪನ ಮಗ
ಏನಾಗ್ಬೇಕು ನಿಂಗ? ಭಾಳ ಮಾತಾಡಕತ್ತಿದ್ವ ನಾವು.
ಮಾತಾಡತ್ತಿಲ್ಲ ಭಾಳ.
ಅವ್ನ್ ನೋಡ ಟೀಚರ್ಸ್ ಅಂತ.
ಹ್ಞೂ
ಎರಡ್ ಗಂಟೆ ಬರಕ್ ಹೇಳೇನಿಲ್ಲ, ಎರಡ್ ಗಂಟೆಗೆ ಹೋಗುಮು.
ಹ್ಞೂ ಹ್ಞೂ
ಆಗಿದ್ದು ವಿಚಾರ್ಸ್ಕೊಳ್ಳೋಣ ಅಂತ.
ಹ್ಞೂ ಆಯ್ತು.
ಏನ್ ತಲೆ ಕೆಡ್ಸ್ಕೊಬೇಡ, ನಾಷ್ಟ ಗೀಷ್ಟ ಮಾಡ.
ಹ್ಞೂ ಹ್ಞೂ
ಮತ್ ಹೆಂಗ ಅವನ ಒಬ್ನೇ ನಮ್ಮಿಬ್ಬರನ್ನ ಹೊಡಿತಾನೇನ್ ಮತ್ತೆ?
ಏ ಹೊಡ್ಯಂಗಿಲ್ಲಣ್ಣ, ಹೊಡೆಯಂಗಿಲ್ಲ.
ಹಾ, ಇರಂಗಿಲ್ಲ. ಮತ್ ನೋಡು, ಮತ್ತೆ ಇಲ್ಲಾಂದ್ರೆ ಹುಡುಗರು ಹಾಕೋ ಹೋಗೋ ನಾವು.
ಬ್ಯಾಡ ಬೇಡ ಅಣ್ಣ.
ಟೂಲ್ಸ್ ಗೂಲ್ಸ್ ಏನ್ ತರ್ಲೇನ್?
ಏನು ಬೇಡ.
ಏನು ಬೇಡ.
ನೀ ಒಬ್ನೇ ಸಾಕು ನನಗೆ, ನೀ ಒಬ್ನೇ ಸಾಕು ನನಗೆ.
ಪುಣ್ಯಾತ್ಮ ನೀನಯ್ಯ.
ಹಾ, ಸುಮ್ಮ ಅವಾಜ್ ಹಾಕು, ವಾರ್ನಿಂಗ್ ಕೊಟ್ಟು ಬರೋಣಂತೇನು?
ಹ್ಮ್ ಬೇರೆ ಬೇರೆ. ಹ್ಮ್ ಹ್ಮ್ ವಾರ್ನಿಂಗ್ ಕೊಡ್ತಾರೆ.
ಹಂಗಂದ್ರೆ ಸರಿ ಬಾ ಹೋಗೋಣ.
ಹ್ಮ್.
Five hours later.
ಇನ್ನು ಎಷ್ಟು ದೂರ ಹೋಗೋದು?
ಇಲ್ಲೇ ಒಂದು ಶೆಡ್ನಲ್ಲಿ ಆಯ್ತು ಹೇಳೋಣ.
ಹ್ಞೂ
ತಡಿ, ಇಲ್ಲೇ ನೆರಳ ಫೋನ್ ಮಾಡು.
ಮಾಡಿ ನೋಡೋಣ.
ಹಲೋ.
ಹಲೋ.
ಹಾ, ಅದೇ ನಾವು ಮುಂಜಾನೆ ಜಗಳ ಮಾಡಿದೆವಲ್ಲ.
ಹಾ ಹಾ
ಹಾ, ಬರತ್ತೀನಿ ನಾನು. ನೀ ಎಲ್ಲಿದ್ದಿ?
ನಾ ಶೆಡ್ನಾಗ ಅದೀನಿ ಈಗ.
ಲೊಕೇಶನ್ ಬಿಡು.
ಹಾ, ಲೊಕೇಶನ್ ಕಳಿಸ್ತೀನಿ, ಬರ್ಬೇಕು ನೋಡಿ ಸದ್ದ.
ಹಾ, ಆಯ್ತು.
ಹಾ, ಕಳ್ಸಿ ನೋಡ.
ನೋಡ್.
ಹಾ, ಬಾ.
ಲೊಕೇಶನ್ ಕಳ್ಸಿರ.
ಹಾ.
ಹಿಂಗೆ ಇಲ್ಲೆಲ್ಲ ಇಲ್ಲೇ ಹತ್ರ ಐತ್, ಬಾ ಹೋಗಿ ನೋಡೋ ಬಾ. ನೋಡೋ, ಇದು ಯಾವ್ದು ಬರೀ ಶೆಡ್ಗೆಲ್ಲ ಕಾಣಕತ್ತೈತಿ.
ಹಾ.
ಇದೇ ಇಲ್ಲಿ ಶೆಡ್. ಇದೇನ್ ಶೆಡ್ ಇದು? ಮನ್ಯಾಗ ಕರ್ಸ್ಯಾನ ರಾಂಗ್ ಶೆಡ್ ಅಂತ.
ಇದೆ ಇದೆ. ಹ್ಮ್, ಇದೆ.
ಯಾರು ಇವ?
ಹ್ಮ್, ಇವನೇ.
ಇವ್ರೇನು ಇಬ್ರು ಬಂದಾರಲ್ಲ, ನಾನು ನೋಡಿದ್ರೆ ಒಬ್ಬನ ಅದೀನಿ. ಏನಾದ್ರೂ ಪ್ಲ್ಯಾನ್ ಮಾಡಿ ಕಾಂಪ್ರಮೈಸರ್ ಮಾಡ್ಕೊಂಡ್ಬಿಡು ಸುಮ್ಮನೆ.
ಯಾರು ಇವನೇ ಕರ್ಸಿದ್ದೇನೇನು?
ಹ್ಮ್, ಇವನೇ ಕರ್ಸಿದ್ದು.
ಜಗಳ ನಿಮ್ದು ಇಬ್ಬರದು?
ಏನು ಜಗಳ ಇಲ್ಲ ಅಣ್ಣ, ಸ್ವಲ್ಪ ನಿನ್ನೆ ಬೆಳಗ್ಗೆ ಅಲ್ಲಿ ಇಬ್ರು ಸಂಡಾಸ್ ಹೋಗಿದ್ವಿ, ಅಲ್ಲೇ ಸ್ವಲ್ಪ ಜಗಳ ಆಗಿತ್ತು ಇಬ್ಬರದು.
ಮತ್ತೇನ ಅವನಿಗೆ ಹೊಡೆದ್ ಗಿಡದ ಏನೋ ಮಾಡಿ ಅಂತ ತಳದ್ ಗಿಡದ?
ಅಣ್ಣ, ನಮ್ಮ ಕಾಕನ ಮಗ ಇವನ, ಕಾಕನ ಮಗ ಇವ.
ಹಾ ಹಾ. ಹೌದಾ ನಿಮ್ ಕಾಕ?
ಮತ್ತೆ ಹೌದು. ಹೌದು.
ಮತ್ತೆ ಈ ಜಗಳ ನಂಗೆ ಕರ್ಸಿ ಅನ್ನಿ.
ಅವಾಜ್ ಹಾಕ್ದ, ಅವಾಜ್ ಹಾಕಿ, ಅವಾಜ್ ಹಾಕ್ದ, ಅವಾಜ್ ಹಾಕಿ ಬಾತ್ ಬಾ ನಾನು.
ಹೌದೇನೋ ಅವಾಜ್ ಹಾಕಿದೆ ಅಂತ ಶೆಡ್ಡಿಗೆ ಬಾ ಅಂತ ಏನೇನ?
ಇಲ್ಲ, ನಿನ್ನೆ ಸ್ವಲ್ಪ ಮಳೆ ಅದು ಬಂದಿತ್ತಲ್ಲ, ಅದಕ್ಕೋಸ್ಕರ ಶೆಡ್ಡಿಗೆ ನನ್ಗೆ ನನ್ನ ಜೋಡಿ ಲೂಡೋ ಆಡಕ್ಕೆ ಯಾರು ಇದ್ದಿದ್ದಿಲ್ಲ, ಅದಕ್ಕೆ ನಿಮಗೆ ಕರ್ಕೊಂಡಿನಿ.
ಹೌದು.
ಲೂಡೋ ಆಡೋಗೋಸ್ಕರ ಕರ್ದಿ ಏನ್? ಆಡ್ಕೊಂಡ್ ಕೂರ್ರಿ ಇಬ್ರು.
ಏ ಇಲ್ಲ, ಬಾ ಅಣ್ಣ, ಅಣ್ಣ ಬಾ, ಓ ಲೂಡೋ ಆಡು ಬಾ ಅಣ್ಣ,
ಏ, ಇಲ್ಲ ಇಲ್ಲ ಇಲ್ಲ, ಬಾ ಅಣ್ಣ, ಬಾ ಅಣ್ಣ, ಬಾ.
ಏ ಬೇಡ, ಈ ಲೂಡೋ ಗಿಡ ಎಲ್ಲ ಟೈಮ್ ಇಲ್ಲ ನಂಗೆ, ಮತ್ತೆ ಹೋಗ್ಬೇಕು ನಾ.
ಏ ಇಲ್ಲ ಅಣ್ಣ, ಇಬ್ರು ಆಡ, ಬಾ ಅಣ್ಣ, ಬಾ ಬಾ.
ಬಾ ಅಣ್ಣ, ಲೂಡೋ ಆಡು ಬಾ ಇಬ್ರು ಮೂರು ಜನ.
ಏ ಬ್ಯಾಡ, ನೀವು ಆಡ್ರಿ.
ಏ, ಬಾ.
ಬೆಟ್ಟಾಡಿದ್ರೆ ಆಡ್ತೀನಿ ನೋಡ್ ನಾ, ಇಲ್ಲಾಂದ್ರೆ ಹೋಗ್ತೀನಿ.
ಬೇಡ ಅಣ್ಣ, ರೊಕ್ಕ ಅದು ಇಲ್ಲ.
ಏ ಭಾಳ ಬೇಡ, ಐದೈದು ಸಾವಿರ ಆಡೋಣ ಸಾಕು.
ಐದೇ ಸಾವಿರ ಭಾಳ ಆಗತ್ತ ಅಣ್ಣ, ಭಾಳ ಆಗ್ತದ.
ಮತ್ತೆ ಎಷ್ಟೆಷ್ಟು ಎಷ್ಟೆಷ್ಟಾದ್ರೂ ಆಡ್ತೀರಿ?
ಒಂದ್ ಹತ್ತು ಹತ್ತು ಇಪ್ಪತ್ತು ರೂಪಾಯಿ ಅಣ್ಣ.
ಹತ್ತು ರೂಪಾಯಿ ಹತ್ತು ಇಪ್ಪತ್ತು ರೂಪಾಯಿ ಬೇಡ, ಒಂದ್ ಮೂವತ್ತು ಮೂವತ್ತು ಆಡಂತ.
ಅಷ್ಟಿಲ್ಲ ಅಣ್ಣ.
ಮೂವತ್ತು ಮೂವತ್ತು ಆಡಂತ ಅಡ್ಜಸ್ಟ್ ಮಾಡಿ ಅಂತ.
ಅಷ್ಟಿಲ್ಲ ಅಣ್ಣ ನಮ್ ಕಡೆ. ಆಯ್ತು, ಅಡ್ಜಸ್ಟ್ ಏನ್ರ ಮಾಡುವಣ ಬಾ ಅಣ್ಣ.
ಹ್ಞೂ ಬಾ ಅಣ್ಣ, ಆಡೋಣ ಬಾ.
ಫೋನ್ ಪೇ ಏನ್ರ ಮಾಡು ಮತ್ತೆ ಆಡುಂಬ.
ಮತ್ ಕೊಡ್ಬೇಕಾ ಮತ್ತೆ ಗೆದ್ದ ತಕ್ಷಣ?
ಕೊಡುಮ ಅಣ್ಣ, ಕೊಡುಮ ಕೊಡು ಮತ್ತೆ ಆಡುಂಬ.
ಹಾ, ಮತ್ ನೋಡ್ ಮತ್ತೆ
ಏ ಆಯ್ತು ಆಯ್ತು ಅಣ್ಣ.
ಆಯ್ತು
ಕೊಡ್ಬೇಕಾ ಮತ್ತ ಆಮೇಲೆ ಇಲ್ಲ ಅಂತ ಹೇಳಿದ್ರೆ ನೋಡು ಮತ್ತ.
ಕೊಡ್ತೇವಣ್ಣ, ರೊಕ್ಕ ಕೊಡ್ಲಿಲ್ಲ ಅಂದ್ರೆ ನಿಂಗೆ ಫೋನ್ ಪೇ ಮಾಡ್ತೀನಿ ನಾನು, ಪೇ ಮಾಡ್ತೀನಿ ನಾನು.
ಮೊದ್ಲ ಮೊದ್ಲ ಜಗಳ ಆಗಿತ್ತಂತ ಕರ್ಶಾನ ಹುಡುಗ, ಏನ್ ಜಗಳ ಆಗಿಲ್ಲ?
ಏ ಇಲ್ಲ ಅಣ್ಣ, ಕೊಡ್ತೇವೆ ಆಡೋಣ ಈಗ. ಹ್ಞೂ
ಹೌದಾ, ಸರಿ ಆಡ್. ನೀ ನಾನೇನು ದೊಡ್ಡ ಜಗಳ ನೀ ನಾನೇನು ದೊಡ್ಡ ಜಗಳ ಅನ್ಕೊ ಬಂದ್ರೆ ಇಲ್ಲಿ ಲೂಡೋ ಬಂದ್ ಆಡಿಸ್ತೀಯಲ್ಲ ನೀ. ಇನ್ನೊಂದ್ಸತಿ ಮತ್ತೆ ಜಗಳ ಗಿಗಳ ಕರ್ದಿ ನೋಡು ಮತ್ ನಾನು.
ಹಂಗೇನಿಲ್ಲ ಅಣ್ಣ.
ಮರ್ಯಾದಿಲ್ಲ ಏನ ಬಂದ್ ಲೂಡೋ ಆಡಿಸ್ತೀಯಲ್ಲ.
ಆಮೇಲೆ ತಪ್ಪು ಆಮೇಲೆ ತಪ್ಪು ಕಾಕ ಮಗ ಅದನ್ನ ಸಣ್ಣದಣ್ಣ.
ಹ್ಮ್ ಮತ್ತ ಅವಾಜ್ ಗಿವಾಜ್ ಹಾಕ್ದ ಅಂತ ಹೇಳಕತ್ತಿ.
ಇಲ್ಲ ಅಣ್ಣ, ಸಣ್ಣದ ಏನೂ ಗೊತ್ತಾಗಲ್ಲ.
ಹೌದಾ, ಸರಿ ಬಿಡು.
ನಮಸ್ಕಾರ ರೀ, ಇದು ನಮ್ದು ಹೊಸ ಚಾನಲ್ ಐತ್ರಿ.
ಅದೇ ಅರಿ ಎಲ್ಲ ಹೊಸ ವಿಡಿಯೋ ಮಾಡಿವ್ರಿ, ಏನಾದ್ರು ತಪ್ಪಿದ್ರು ಕಮೆಂಟ್ ಮಾಡ್ರಿ,
ಎಲ್ಲಿದ್ರು ತಪ್ಪಿದ್ರ ಕಾಮೆಂಟ್ ಮಾಡಿ ಹೇಳ್ರಿ. ಹಂಗ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ ತಪ್ಪದೇ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡೋದು ಮರ್.